ವೃಷಭ, ನೀವು ಈಗಾಗಲೇ ಹೇಳ್ತಾ ಇದ್ರಿ ಗ್ರಹಣ ಅಂತ ಬಂದಾಗ ಮಿಶ್ರ ಪ್ರತಿಕ್ರಿಯೆಗಳು ಅಥವಾ ಮಿಶ್ರ ಪರಿಣಾಮಗಳಿದ್ದೇ ಇರುತ್ತೆ ಅಂತ. ವೃಷಭ ರಾಶಿಯವರಿಗೆ ಅದೇ ರೀತಿಯಾಗಿ ಮಿಶ್ರ ಪ್ರಭಾವ ಬೀರುತ್ತೆ ಅನ್ನೋದನ್ನು ಕೂಡ ಕೇಳ್ಪಟ್ಟೆ. ಏನೇನಾಗಬಹುದು ಗುರುಜಿ?
ವೃಷಭ ರಾಶಿಯವರಿಗಂತೂ ರಾಶ್ಯಾಧಿಪತಿ ಶುಕ್ರ ಜಲತತ್ವ ರಾಶಿಯಲ್ಲಿರೋದ್ರಿಂದನೂ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಇವರು ಸ್ವಲ್ಪ ಹೆಚ್ಚಿನ ಅಗತ್ಯ ಇದೆ, ನೋಡ್ಕೊಳ್ಬೇಕಾಗಿರುವಂಥದ್ದಿದೆ. ಯಾಕಂತ ಹೇಳಿದ್ರೆ ನಾವು ಗ್ರಹಣ ಸಂದರ್ಭದಲ್ಲಿ ಸ್ವಲ್ಪ ಆರೋಗ್ಯದ ಮೇಲೆ ಎಲ್ಲ ರಾಶಿಗಳ ಮೇಲೇನೂ ಬೀಳುವಂಥದ್ದಿರುತ್ತೆ. ಹಾಗಾಗಿ ಇವ್ರಿಗೂ ವೃಷಭ ರಾಶಿಗೂ ಸ್ವಲ್ಪ ಹೆಲ್ತ್ ಬಗ್ಗೆ ಸ್ವಲ್ಪ ಶೀತ, ನೆಗಡಿ ಇಂಥದ್ದ ಮೇಲೆ ಹೆಚ್ಚು ಹೊಡೆತ ಬೀಳುವಂಥದ್ದಿರುತ್ತೆ. ಮತ್ತು ಗರ್ಭಿಣಿಯರಂತೂ ಬಹಳ ಮಾನಸಿಕ ನೆಮ್ಮದಿ ಇರೋದಿಲ್ಲ, ಮಾನಸಿಕವಾಗಿ ಕಿರಿಕಿರಿ ಹಾಕ್ತಾ ಇರುತ್ತೆ, ಆ ಥರ ಸಮಸ್ಯೆಗಳು ಬರುತ್ತೆ. ಮತ್ತು ಮಗುವಿನ ವಿಚಾರದಲ್ಲಿನೂ ಹೆಚ್ಚಿನ ಮಟ್ಟಿಗೆ ಜಾಗೃತೆ ವಹಿಸಬೇಕಾಗುತ್ತೆ. ಮತ್ತು ಲಾಭಾಧಿಪತಿಯು ಗುರು ಆಗಿದ್ದು ದ್ವಿತೀಯ ಸ್ಥಾನದಲ್ಲಿ ಇರುವುದರಿಂದ ಹೆಚ್ಚಿನ ಅಭಿವೃದ್ಧಿ ಮತ್ತು ಹಾಗೂ ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಅನುಕೂಲ ಆಗುವಂಥದ್ದಿರುತ್ತೆ. ನೋಡಿ, ವೃಷಭ ರಾಶಿಯವರಿಗೆ ಮತ್ತು ಮೇಷರಾಶಿಯವರಿಗೆ ಏನೋ ಅಷ್ಟು ಹಣಕಾಸಿನ ವಿಚಾರದಲ್ಲಿ ಅಥವಾ ಏನೋ ತೊಂದರೆಗಳು ಬರುತ್ತೆ ಅನ್ನುವಂಥದ್ದೇನಿಲ್ಲ. ವೃಷಭ ರಾಶಿಯವರಿಗೂ ಬಹಳ ಚೆನ್ನಾಗಿದೆ ಅನ್ನುವಂಥದ್ದಿದೆ ಗ್ರಹಣದ ವಿಚಾರದಲ್ಲಿ. ಮತ್ತು ರಾಹುಗ್ರಸ್ತ ಚಂದ್ರಗ್ರಹಣ ಒಂದು ಕಾರಣ, ಎರಡನೇದು ಕೇತುಗ್ರಸ್ತ ಬುಧ ಮತ್ತು ರವಿ ಸಂಯೋಗದಿಂದ ತಾಯಿಯ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಈಗಾಗಲೇ ತಾಯಿಗೆ ಏನಾದರೂ ವೃಷಭ ರಾಶಿ ತಾಯಂದ್ರಿಗೆ ಏನಾದರೂ ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆ ಇದ್ದರೆ ಸ್ವಲ್ಪ ಹೆಚ್ಚು ಗಮನ ಕೊಡಬೇಕಾಗುತ್ತೆ ಒಂದು ಎರಡು ಮೂರು ತಿಂಗಳ ಕಾಲ. ಯಾಕಂದರೆ ಅದರ ಪರಿಣಾಮ ಎರಡು ಮೂರು ತಿಂಗಳ ಕಾಲ ಹೊಡೆತ ಬೀಳುವಂಥದ್ದು ಇರುತ್ತೆ. ಮತ್ತು ಅದರ ಜೊತೆಗೆ ಕರ್ಮಸ್ಥಾನದಲ್ಲಿ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ರಾಹು ಚಂದ್ರ ಸಂಯೋಗ ಮತ್ತು ಉದ್ಯೋಗದಲ್ಲಿ ಸ್ವಲ್ಪ ತೊಂದರೆಗಳು ಉಂಟಾಗುತ್ತೆ. ಈಗಾಗಲೇ ಏನಾದರೂ ಕೆಲಸದಲ್ಲಿ ಹೋಗ್ತಾ ಇದ್ದರೆ ಸರ್ಕಾರಿ ಕೆಲಸ ಆಗ್ಬೋದು, ಖಾಸಗಿ ಕೆಲಸದಲ್ಲಿ ಆಗ್ಬೋದು, ಒಂದಿಷ್ಟು ಬದಲಾವಣೆಗಳಾಗುವಂಥದ್ದು ಇರುತ್ತೆ. ಮತ್ತು ಕೆಲಸದ ಒತ್ತಡ ಜಾಸ್ತಿ ಆಗುವಂಥ ಸಂಭವ ಈ ವೃಷಭ ರಾಶಿಯವರಿಗೆ ಕಂಡುಬರುತ್ತೆ. ಮತ್ತು ಅದರ ಜೊತೆಗೆ ವೃತ್ತಿ ಜೀವನದಲ್ಲಿ ಒಂದು ಒಂದಷ್ಟು ದೊಡ್ಡ ಬದಲಾವಣೆ ಆಗಬಹುದು. ಯಾಕಂತ ಹೇಳಿದ್ರೆ ಏನಾದರೂ ಇರುವಂಥ ಕೆಲಸವನ್ನು ಬಿಟ್ಟು ಬೇರೆ ಕೆಲಸಕ್ಕೆ ಹೋಗಿ ಅಲ್ಲಿ ಏನಾದರೂ ಬದಲಾವಣೆ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಮತ್ತು ವಿದೇಶಕ್ಕೆ ಸಂಬಂಧಪಟ್ಟಂಥದ್ದು ಏನಾದರೂ ಕೆಲಸಕ್ಕೆ ಸಂಬಂಧಪಟ್ಟಂಥದ್ದು ಪ್ರಯತ್ನ ಮಾಡ್ತಾ ಇದ್ದರೆ ಒಳ್ಳೆಯ ಅವಕಾಶಗಳು ಸಿಗಬಹುದಾದಂಥದ್ದಿದೆ. ಯಾಕಂತ ಹೇಳಿದ್ರೆ ಬದಲಾವಣೆ ಮಾಡ್ಕೊಳ್ಳೋದ್ರಿಂದನೂ ಉತ್ತಮ ಅಭಿವೃದ್ಧಿನೂ ಕಾಣುವಂಥದ್ದು ವೃಷಭ ರಾಶಿಯವರಿಗೆ ಕಂಡುಬರುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ ಸರಿಯಾದಂತಹ ಕೆಲವೊಂದು ನಿರ್ಧಾರಗಳು ತೆಗೆದುಕೊಳ್ಳೋದು ಒಳ್ಳೆಯದು. ಯಾಕಂತ ಹೇಳಿದ್ರೆ ಈಗ ಏನಾದರೂ ಕೆಲಸದ ಬದಲಾವಣೆ ಮಾಡುವಂಥ ಸಂದರ್ಭದಲ್ಲಿ ಹೋಗುವಂಥ ಜಾಗ ಸರಿ ಇದೆಯಾ ಅನ್ನುವಂಥದ್ದು ನೋಡ್ಕೋಬೇಕಾಗುತ್ತೆ. ಗೋಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಗುರುಬಲ ಇದೆ, ಏನೋ ಅದರಲ್ಲಿ ಒಂದು ಮಾತಿಲ್ಲ. ದ್ವಿತೀಯ ಸ್ಥಾನದಲ್ಲಿ ಗುರುಗ್ರಹ ಇರೋದ್ರಿಂದ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತಹ ವಿಚಾರದಲ್ಲೇನೂ ಯಾವುದೇ ರೀತಿಯಾದಂತಹ ತೊಂದರೆಗಳು ಇರಲಿಕ್ಕಿರೋದಿಲ್ಲ. ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಇವರು ಉದ್ಯೋಗ ಮತ್ತು ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗೃತೆ ವಹಿಸೋದು ಉತ್ತಮವಾದಂತಹದ್ದು ವಿಚಾರ ಅಂತ ಹೇಳಬಹುದಾಗಿದೆ.